ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಮುಂಬರ್ತಕ್ಕಂತಹ TET, GPSTR, HSTR ಮತ್ತು CTETಗೆ ಸಂಬಂಧಪಟ್ಟಂತೆ ಸರ್ಕಾರಿ ಪುಸ್ತಕ ಆಧಾರಿತ 2024 ಪರಿಷ್ಕೃತ ಪಠ್ಯಕ್ರಮದಲ್ಲಿ ಕೊಟ್ಟಂತಹ ಪ್ರಮುಖ ಅಂಶಗಳನ್ನು ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೇನೆ ನಾನು. ಏನು ಅಂತಂದು ಕೇಳಿದಾಗ, ಉತ್ತರ ಭಾರತದ ಪ್ರಮುಖ ರಾಜ ಮನೆತನಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ ನಾನು. ಈ ಒಂದು ವಿಡಿಯೋದಲ್ಲಿ ರಾಜಮನೆತನ ಸ್ಥಾಪಕ, ಪ್ರಸಿದ್ಧ ರಾಜರು ಮತ್ತು ರಾಜಧಾನಿಯ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇದೆ. ಇದು 2024ರ ಪರಿಷ್ಕೃತ ಪಠ್ಯಕ್ರಮದಲ್ಲಿ ಇರ್ತಕ್ಕಂತಹ ಪ್ರಮುಖ ಮಾಹಿತಿ ಅಂತಂದೇ ಹೇಳ್ಬೋದು. ಸೊ ಏನಪ್ಪ ಅಂತಂದರೆ, ಎಕ್ಸಾಮ್ನಲ್ಲಿ ತುಂಬ ಕೇಳ್ತಾ ಇರ್ತಾರೆ, ಇವನ್ನೆಲ್ಲ ಪದೇ ಪದೇ ರಿಪೀಟೆಡ್ ಆಗ್ತಾ ಇರ್ತವೆ. ಸೊ ಆ ಒಂದು ಕಾರಣಕ್ಕಾಗಿ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇವನ್ನೆಲ್ಲ ಏನು ಮಾಡಬೇಕಂದ್ರೆ, ಪ್ರತಿದಿನವೂ ಕೂಡ ನೀವು ನೋಟ್ಸ್ ಮಾಡಿ ಇಟ್ಕೋಬೇಕು, ನಿಮಗೆ ಎಕ್ಸಾಮಿಗೆ ಯೂಸ್ಫುಲ್ ಆಗ್ತವೆ ಅಂತಂದು ಹೇಳ್ತಾ ನೋಡೋಣ ಬನ್ನಿ. ಹಾಗಂದರೆ ಇಲ್ಲಿ ಮೊದಲಿಗಿನ ರಾಜಮನೆತನ ಸ್ಥಾಪಕ, ಪ್ರಸಿದ್ಧ ರಾಜರು ಮತ್ತು ರಾಜಧಾನಿಯನ್ನು ಹೇಳ್ತಾ ಹೋಗ್ತೀನಿ. ಇಲ್ಲಿ ಫಸ್ಟ್ ಇರ್ತಕ್ಕಂಥದ್ದು ಯಾವುದಂತಂದರೆ ಮೌರ್ಯರು ಇದೆ. ಸೊ ನೋಡಿ, ಮೌರ್ಯರ ಸ್ಥಾಪಕನ ಬಂದುಬಿಟ್ಟು ಚಂದ್ರಗುಪ್ತ ಮೌರ್ಯ ಆಗಿರ್ತಾರೆ. ಪ್ರಸಿದ್ಧ ಅರಸ ಅಶೋಕ, ಇವರ ಒಂದು ರಾಜಧಾನಿ ಪಾಟಲಿಪುತ್ರ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥವ್ರು ಕುಶಾನರು. ಇವರ ಒಂದು ಸ್ಥಾಪಕ ಕುಜಲ್ ಕಡ್ಫೀಸಸ್, ಪ್ರಸಿದ್ಧ ಅರಸ ಕನಿಷ್ಕ ಮತ್ತು ಇವರ ರಾಜಧಾನಿ ಪುರುಷಪುರ. ಮೂರನೇದಾಗಿ ಬರ್ತಕ್ಕಂಥದ್ದು ಗುಪ್ತರು, ಸ್ಥಾಪಕ ಶ್ರೀಗುಪ್ತ, ಪ್ರಸಿದ್ಧ ಅರಸ ಅಂತಂದ್ರೆ ಇಲ್ಲಿ ಸಮುದ್ರಗುಪ್ತ ಬರ್ತಾನ ಅಂತಂದೇ ಹೇಳ್ಬೋದು. ಎಕ್ಸಾಮ್ನಲ್ಲಿ ಕ್ವಶನ್ ಕೂಡ ಆಗಿದೆ. ಗುಪ್ತರ ಪ್ರಸಿದ್ಧ ಅರಸ ಯಾರು ಅಂದರೆ ಸಮುದ್ರಗುಪ್ತ ಅಂತ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಹೊಸ ಪುಸ್ತಕದಲ್ಲಿ 2024ರ ಪರಿಷ್ಕೃತ ಪಠ್ಯಕ್ರಮದಲ್ಲಿ ಏನಂತಂದರೆ ಸಮುದ್ರಗುಪ್ತ ಬಾರ್ ಎರಡನೇ ಚಂದ್ರಗುಪ್ತ ಕೊಟ್ಟಿದ್ದಾರೆ. ಆಪ್ಷನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಮುಂಬರ್ತಕ್ಕಂಥ ಎಕ್ಸಾಮ್ನಲ್ಲಿ ಕೇಳಿದಾಗ ಆಪ್ಷನ್ಸ್ನಲ್ಲಿ ಯಾವುದಿರುತ್ತಲ್ಲ, ಸೊ ಅದನ್ನು ಹಾಕಬೇಕಾಗತ್ತೆ. ಓಕೆ, ಇವರ ಒಂದು ರಾಜಧಾನಿ ಪಾಟಲಿಪುತ್ರ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ವರ್ಧನರು, ಸ್ಥಾಪಕರು ಪುಷ್ಯಭೂತಿ ಮತ್ತು ಪ್ರಸಿದ್ಧ ಅರಸ ಹರ್ಷವರ್ಧನ, ಇವರ ರಾಜಧಾನಿ ಕನೌಜ. ಮುಂದಿನದಾಗಿ ಕಾರ್ಕೋಟ್ರು ಬರುತ್ತೆ. ಇಲ್ಲಿ ಸ್ಥಾಪಕವರ ಯಾರಂತ ನೋಡಿದಾಗ ದುರ್ಲಭ ವರ್ಧನ ಅಂತ ಬರ್ತಾರೆ ಮತ್ತು ಪ್ರಸಿದ್ಧ ಅರಸ ಲಲಿತಾದಿತ್ಯ, ಇವರ ಒಂದು ರಾಜಧಾನಿ ಪರಿಹಾಸಪುರ. ಓಕೆ, ಎಸ್. ಇನ್ನು ಮುಂಬರ್ತಕ್ಕಂಥದ್ದು ರಜಪೂತರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇದೆ. ಇಲ್ಲಿ ರಜಪೂತರಲ್ಲಿ ಪ್ರಮುಖವಾಗಿ ಇಲ್ಲಿ ಎಷ್ಟಪ್ಪ ಅಂತಂದರೆ 3, 6, 7, 7 ಮನೆತನಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿರ್ತಾರೆ ಅಂತಂದೇ ಹೇಳ್ಬೋದು. ನಮಗೆಲ್ಲ ಮೊದಲಿನ ಒಂದು ಓಲ್ಡ್ ಟೆಕ್ಸ್ಟ್ ಬುಕ್ನಲ್ಲಿ ಒಂದೆರಡು ಮೂರು ಮನೆತನಗಳ ಸ್ಥಾಪಕರನ್ನು ಮಾತ್ರ ಕೊಟ್ಟಿದ್ದರು. ಸಂಪೂರ್ಣವಾಗಿ ಎಲ್ಲ ಸ್ಥಾಪಕರ ಹೆಸರುಗಳನ್ನಲ್ಲಿ ಕೊಟ್ಟಿರಲಿಲ್ಲ. ಆದರೆ ಇವತ್ತಿನ ಏನಂದರೆ 2024ರ ಈ ಒಂದು ಪರಿಷ್ಕೃತ ಪಠ್ಯಕ್ರಮದಲ್ಲಿ ಸ್ಥಾಪಕರ ಹೆಸರುಗಳನ್ನು ಸಂಪೂರ್ಣವಾದಂಥ ಮಾಹಿತಿಯನ್ನು ಇಲ್ಲಿ ಕೊಟ್ಟಿರ್ತಾರೆ ಅಂತಂದೇ ಹೇಳ್ಬೋದು. ಹೆಸರು ರಜಪೂತರಲ್ಲಿ ಮೊದಲಿಗಾಗಿ ಬರ್ತಕ್ಕಂಥವ್ರು ಗುರ್ಜರ ಪ್ರತಿಹಾರರು ಅಂತ ಬರ್ತಾರೆ. ಇವರ ಸ್ಥಾಪಕರು ಹರಿಶ್ಚಂದ್ರ, ಪ್ರಸಿದ್ಧ ಅರಸ ನಾಗಭಟ್ಟ ಅಥವಾ ಮಿಹಿರ ಭೋಜ ಅಂತ ಹೇಳ್ತೇವೆ ನಾವು. ಇವರ ಒಂದು ರಾಜಧಾನಿ ಉಜ್ಜಯಿನಿ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಚೌಹಾಣರಿದೆ, ಸ್ಥಾಪಕ ವಾಸುದೇವ ಚೌಹಾಣ್ ಅಂತ ಬರ್ತಾರೆ. Then ಇವರ ಒಂದು ಪ್ರಸಿದ್ಧ ಅರಸ ಮೂರನೇ ಪೃಥ್ವಿರಾಜ್ ಚೌಹಾಣ್, ಇವರ ರಾಜಧಾನಿ ದೆಹಲಿ.
ಮುಂದಿನದಾಗಿ ಪಾಲರು ಅಂತ ಬರ್ತಾರೆ. ಸ್ಥಾಪಕ ಸಿಂಹರಾಜ, ಪ್ರಸಿದ್ಧ ಅರಸ ಧರ್ಮಪಾಲ. ಇವರ ಒಂದು ರಾಜಧಾನಿ ಮುಡಗಾಗಿರಿ. ನೋಡಿ, ಮುಡಗಾಗಿರಿ ಇದು ಹೊಸದಾಗಿ ಆ್ಯಡ್ ಆದಂಥ ಒಂದು ಅಂಶ ಅಂತಂದು ಹೇಳ್ಬೋದು. ಪಾಲರ ಬಗ್ಗೆ ನಮ್ಗೆ ಇಷ್ಟು ಮಾಹಿತಿ ಇರಲಿಲ್ಲ. ಜಸ್ಟ್ ಧರ್ಮಪಾಲನ ಬಗ್ಗೆ ತಕ್ಷಶಿಲಾ ವಿಶ್ವವಿದ್ಯಾನಿಲಯ, ವಿಕ್ರಮಶಿಲಾ ವಿಶ್ವವಿದ್ಯಾಲಯವನ್ನು ನಿರ್ಮಾಣ ಮಾಡಿದ್ರು ಅಂತ ಮಾತ್ರ ನಮ್ಗೆ ಮಾಹಿತಿ ಬರ್ತಾ ಇತ್ತು. ಬಟ್ ಇಲ್ಲಿ ಪಾಲರ ಸ್ಥಾಪಕರು, ಪ್ರಸಿದ್ಧ ಅರಸ ಜೊತೆಗೆ ಅವರ ಒಂದು ರಾಜಧಾನಿಯನ್ನು ಪರಿಷ್ಕೃತ ಪಠ್ಯಕ್ರಮದಲ್ಲಿ ನಾವು ಕಾಣಬಹುದಾಗಿದೆ. ಇನ್ನು ಮುಂದಿನದಾಗಿ ಗುಹಿಲರು ಅಂತ ಬರ್ತಾರೆ. ಸೊ ಇವರ ಒಂದು ಸ್ಥಾಪಕ ಬಪ್ಪ ರಾವಲ್, ಇವರ ಪ್ರಸಿದ್ಧ ಅರಸ ರಾಣಾ ಕುಂಭ ಅಥವಾ ರಾಣಾ ಸಂಘ ಅಂತ ಹೇಳ್ತೀವಿ. ಇನ್ನು ಮುಂದಿನದಾಗಿ ಬರ್ತಕ್ಕಂಥದ್ದು ಇವರ ರಾಜಧಾನಿ ಮೇವಾರ. ನೆಕ್ಸ್ಟ್ ಪರಮಾರರು ಬರ್ತಾರೆ. ಇವರ ಸ್ಥಾಪಕ ಉಪೇಂದ್ರ ಕೃಷ್ಣರಾಜ ಅಂತ ಹೇಳ್ತೀವಿ. ಇವರ ರಾಜಧಾನಿ, ಸಾರಿ, ಇವರ ಒಂದು ಪ್ರಸಿದ್ಧ ಅರಸ ಸಿಯಾಕ್ ಆಗಿರ್ತಾನ. ಇವರ ಒಂದು ರಾಜಧಾನಿ ದಾರಾನಗರ, ದಾರಾ ಅಂತ ಕೊಟ್ಟಿದ್ದಾರೆ. ಇನ್ನು ಮುಂದಿನದಾಗಿ ಸೋಲಂಕಿಯರು ಬರ್ತಾರ. ಇವರ ಒಂದು ಸ್ಥಾಪಕ ಒಂದನೇ ಮೂಲರಾಜ, ಇವರ ಪ್ರಸಿದ್ಧ ಅರಸ ಒಂದನೇ ಭೀಮರಾಯ್, ಇವರ ಒಂದು ರಾಜಧಾನಿ ಅನಹಿಲವಾಡ ಅಂತ ಬರುತ್ತೆ ನೋಡಿ. ಓಕೆ, ಇನ್ನು ಮುಂದಿನದಾಗಿ ಬರ್ತಕ್ಕಂಥದ್ದು ಚಂದೇಲರು ಅಂತ ಬರ್ತಾರ. ಇವರ ಒಂದು ಸ್ಥಾಪಕರನ್ನು ಗಮನಿಸಿದಾಗ ನನ್ನುಕ ಅಂತ ಬರ್ತಾನೆ ನೋಡಿ, ವೆರಿ ಇಂಪಾರ್ಟೆಂಟ್. ಅಲ್ಲಿ ಡಂಗ ಅಂತಂದೇ ನಾವು ಓದ್ತಾ ಇದ್ವಿ, ಪ್ರಸಿದ್ಧ ಅರಸ ಡಂಗ ಆಗಿರ್ತಾನ. ಮತ್ತು ಇವ ಏನಂತಂದರೆ ಮಧ್ಯಪ್ರದೇಶ ಖಜುರಾಹೋದ ಟೆಂಪಲನ್ನು ಕೂಡ ನಿರ್ಮಾಣ ಮಾಡ್ತಾನ ಅಂತ ಓದ್ತಾ ಇದ್ವಿ. ಆದರೆ ನಮಗೆ ಚಂದೇಲರ ಸ್ಥಾಪಕನ ಬಗ್ಗೆ ಓಲ್ಡ್ ಬುಕ್ನಲ್ಲಿ ಮಾಹಿತಿ ಇರಲಿಲ್ಲ, ಹೊಸ ಪುಸ್ತಕನಲ್ಲಿ ಕೊಟ್ಟಿದ್ದಾರೆ. ಏನಂತಂದರೆ ಚಂದೇಲರ ಸ್ಥಾಪಕ ನನ್ನುಕ ಅಂತ ಬರ್ತಾನ. ಇನ್ನು ಪ್ರಸಿದ್ಧ ಅರಸ ಡಂಗ ಅಂತ ಬರ್ತಾನೆ ರೀ. ಮತ್ತಿನ್ನು ಇವರ ಒಂದು ರಾಜಧಾನಿ ಯಾವುದಾಗಿತ್ತು ಅಂತಂದು ಗಮನಿಸಿದಾಗ ಖಜುರಾಹೋ ಇವರ ಒಂದು ರಾಜಧಾನಿಯಾಗಿತ್ತು. Then ಇಲ್ಲಿ ಚೌಹಾಣರ ಒಂದು ಸ್ಥಾಪಕನನ್ನು ಕೂಡ ಹೊಸದಾಗಿ ಆ್ಯಡ್ ಮಾಡಿದ್ದಾರೆ ಅಂತಂದೇ ಹೇಳ್ಬೋದು. ಯಾಕಂದರೆ ಓಲ್ಡ್ ಬುಕ್ನಲ್ಲಿ ಚೌಹಾಣರ ಸ್ಥಾಪಕನನ್ನು ಕೂಡ ಅಲ್ಲಿ ಇರಲಿಲ್ಲ, ಆದರೆ ಹೊಸ ಪುಸ್ತಕದಲ್ಲಿ ಇದೆಲ್ಲ ಮಾಹಿತಿ ಇದೆ ಅಂತಂದೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಅಹೋಮ ಸಾಮ್ರಾಜ್ಯ ಬರುತ್ತೆ. ಅಹೋಮ ಸಾಮ್ರಾಜ್ಯದ ಸ್ಥಾಪಕ ಯಾರಂದರೆ ಸುಕಾಪ ಅಂತ ಹೇಳ್ತೀವಿ. ಪ್ರಸಿದ್ಧ ಅರಸ ಸುಪಾತ್ಪ ಅಂತಂದು ಹೇಳ್ತೀವಿ. ಇವರ ಒಂದು ರಾಜಧಾನಿ ಚಿರಾಯ್ಡಾಯ್ ಅಂತ ಕೊಟ್ಟಿದ್ದಾರೆ. ಇನ್ನು ಮುಂಬರ್ತಕ್ಕಂಥವು ದೆಹಲಿಯ ಸುಲ್ತಾನರು ಅಂತ ಬರ್ತಾರೆ. ಸೊ ದೆಹಲಿಯ ಸುಲ್ತಾನರಲ್ಲಿ ಪ್ರಮುಖ 5 ಮನೆತನಗಳ ಬಗ್ಗೆ ನಾವು ಅಭ್ಯಾಸ ಮಾಡ್ತೀವಿ. ಅಲ್ಲಿ ಬರ್ತಕ್ಕಂತಹ ಪ್ರಮುಖ ಅರಸರು ಮತ್ತು ಅವರ ರಾಜಧಾನಿಗಳು ಮತ್ತು ಅವರ ಒಂದು ಸ್ಥಾಪಕರನ್ನ ಇಲ್ಲಿ ಗಮನಿಸ್ತಾ ಹೋಗೋಣ. ಮೊದಲನೇದಾಗಿರ್ತಕ್ಕಂಥದ್ದು ಗುಲಾಮಿ ಸಂತತಿ ಅಂತ ಬರುತ್ತೆ. ಸ್ಥಾಪಕರು ಕುತ್ಬುದ್ದೀನ್ ಐಬಕ್. ಇವರ ಒಂದು ಪ್ರಸಿದ್ಧ ಅರಸನನ್ನು ಗಮನಿಸಿದಾಗ ಇಲ್ತಮಶ್ ಆಗಿರ್ತಾನ. ಇವರ ರಾಜಧಾನಿ ದೆಹಲಿ ಆಗಿರುತ್ತೆ. ಇನ್ನು ನಮ್ಮ ಮುಂಬರ್ತಕ್ಕ ನೆಕ್ಸ್ಟ್ ನೋಡಿ, ಖಿಲ್ಜಿ ಸಂತತಿ ಬರುತ್ತೆ. ಸ್ಥಾಪಕ ಜಲಾಲುದ್ದೀನ್ ಖಿಲ್ಜಿ, ಪ್ರಸಿದ್ಧ ಅರಸ ಅಲ್ಲಾಹುದ್ದೀನ್ ಖಿಲ್ಜಿ. ಇವರ ರಾಜಧಾನಿ ಕೂಡ ದೆಹಲಿ ಆಗಿರುತ್ತೆ. ಸಂಪೂರ್ಣವಾಗಿ ಇಲ್ಲಿ ಗುಲಾಮಿ ಸಂತತಿ ಆಗಿರಬಹುದು, ಖಿಲ್ಜಿ ಸಂತತಿ ಆಗಿರ್ಬೋದು, ತುಘಲಕ್ ಸಂತತಿ ಆಗಿರ್ಬೋದು, ಸೈಯದ್ ಸಂತತಿ ಆಗಿರ್ಬೋದು, ಲೋಧಿ ಸಂತತಿ ಆಗಿರ್ಬೋದು, ಇವರು ಹೆಸರೇ ಹೇಳುವಂತೆ ದೆಹಲಿಯ ಸುಲ್ತಾನರಾಗಿರ್ತಾರೆ. ಇವರ 5 ಮನೆತನಗಳ ರಾಜಧಾನಿಯು ಕೂಡ ಏನಂತಂದರೆ ದೆಹಲಿನೇ ಆಗಿರುತ್ತೆ ಅಂತಂದಿಲ್ಲಿ ಹೇಳಬಹುದು. ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಓಕೆ, ಎಸ್, ನಮ್ಮ ನೆಕ್ಸ್ಟ್ ಏನಿದೆ ಅಂತಂದರೆ ತುಘಲಕ್ ಸಂತತಿಯ ಬಗ್ಗೆ ಇದೆ ನೋಡಿ. ತುಘಲಕ್ ಸಂತತಿಯ ಸ್ಥಾಪಕ ಗಿಯಾಸುದ್ದೀನ್ ತುಘಲಕ್ ಅಂತ ಹೇಳ್ತೀವಿ. ಇನ್ನು ಪ್ರಸಿದ್ಧ ಅರಸನನ್ನು ಗಮನಿಸಿದಾಗ ಮಹಮ್ಮದ್ ಬಿನ್ ತುಘಲಕ್ ಆಗಿರ್ತಾನೆ.
ಇನ್ನು ನೆಕ್ಸ್ಟ್ ನೋಡಿ, ಸೈಯದ್ ಸಂತತಿ ಬರುತ್ತೆ. ಇದರ ಒಂದು ಸ್ಥಾಪಕ ಖಿಜರ್ ಖಾನ್ ಆಗಿರ್ತಾನೆ ಮತ್ತು ಇಲ್ಲಿ ಪ್ರಸಿದ್ಧ ಅರಸನು ಕೂಡ ಖಿಜರ್ ಖಾನೇ ಆಗಿರ್ತಾನ ಅಂತಂದು ಕೊಡಲಾಗಿದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಲೋಧಿ ಸಂತತಿ ಬರುತ್ತೆ. ಇದರಲ್ಲಿ ಬಹಲೋಲ್ ಲೋಧಿ ಏನಂತಂದರೆ ಪ್ರಮುಖವಾಗಿ ಸ್ಥಾಪಕನಾದರೆ ಸಿಕಂದರ್ ಲೋಧಿ ಪ್ರಸಿದ್ಧ ಅರಸನಾಗಿರ್ತಾನ ಅಂತಂದಿಲ್ಲಿ ಹೇಳಬಹುದು. ಓಕೆ, ಇನ್ನು ನೆಕ್ಸ್ಟ್ ಏನಿದೆ ಅಂತಂದರೆ ಮೊಘಲರು ಮತ್ತು ಮರಾಠರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇದೆ. ನೋಡಿ, ಮೊಘಲರ ಸ್ಥಾಪಕ ಬಾಬರ್ ಅಂತಂದು ಕೊಟ್ಟಿದ್ದಾರೆ. ಪ್ರಸಿದ್ಧ ಅರಸ ಅಕ್ಬರ್, ಇವರ ರಾಜಧಾನಿ ದೆಹಲಿಯಾಗಿರುತ್ತೆ. ಇನ್ನು ನೆಕ್ಸ್ಟ್ ಲಾಸ್ಟ್ ಅಂತಂದು ಹೇಳ್ಬೋದು, ಮರಾಠರು ಬರ್ತಾರ. ಸ್ಥಾಪಕ ಶಿವಾಜಿ ಮತ್ತು ಪ್ರಸಿದ್ಧ ಅರಸ ಕೂಡ ಶಿವಾಜಿ ಆಗಿರ್ತಾನ ಅಂತ ಹೇಳ್ಬೋದು. ಇನ್ನು ಇವರ ರಾಜಧಾನಿ ಯಾವುದಾಗಿತ್ತು ಅಂತ ಗಮನಿಸಿದಾಗ ರಾಯಗಡ ಆಗಿರುತ್ತೆ ನೋಡಿ. ಸೊ ಇವಿಷ್ಟು ಏನಪ್ಪ ಅಂದರೆ ಉತ್ತರ ಭಾರತದ ಪ್ರಮುಖ ರಾಜಮನೆತನಗಳು, ಸ್ಥಾಪಕರು, ಪ್ರಸಿದ್ಧ ಅರಸ ಮತ್ತು ಅವರ ರಾಜಧಾನಿಗಳ ಬಗ್ಗೆ 2024ರ ಪರಿಷ್ಕೃತ ಪಠ್ಯಕ್ರಮದಲ್ಲಿ ಕೊಟ್ಟಂತಹ ಪ್ರಮುಖ ಮಾಹಿತಿಯಾಗಿದೆ ಅಂತಂದು ಹೇಳ್ಬೋದು. ನಾವು ಯಾವುದೇ ಆಥರ್ಸ್ ಬುಕ್ಗಳನ್ನು ಓದಿದರೂ ಕೂಡ, ಯಾವುದೇ ಏನಪ್ಪ ಮ್ಯಾಗ್ಝಿನ್ಸ್ಗಳನ್ನು ಓದಿದರೂ ಕೂಡ ಲಾಸ್ಟಿಗೆ ಫೈನಲ್ ಡಿಸಿಷನ್ ಮತ್ತು ಫೈನಲ್ ಕೀ ಆನ್ಸರ್ ಬರೋದು ಗೌರ್ಮೆಂಟ್ ಪುಸ್ತಕದಿಂದ ಅಂತಂದು ಹೇಳ್ಬೋದು. ಮತ್ತು ಇತ್ತೀಚಿನ ಎಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಏನಂತಂದರೆ ಗೌರ್ಮೆಂಟ್ ಪುಸ್ತಕಗಳನ್ನು ರೆಫರ್ ಮಾಡಿ ಕ್ವಶನ್ಸ್ಗಳನ್ನ ತೆಗಿತಾ ಇದ್ದಾರೆ. ಜೊತೆಗೆ ಏನಂದರೆ GPSTR, HSTR ಮತ್ತು TETಯಲ್ಲಿ ಏನಂತಂದರೆ ಸಂಪೂರ್ಣವಾಗಿ 6ರಿಂದ 12ನೇ ತರಗತಿಯ ಎಲ್ಲ ಪುಸ್ತಕಗಳನ್ನು ಇನ್ಕ್ಲೂಡ್ ಮಾಡಿಕೊಂಡು ಕ್ವಶನ್ ಆನ್ಸರ್ಸ್ಗಳನ್ನ ತೆಗಿತಾ ಇದ್ದಾರೆ. ಸೊ ಆ ಒಂದು ಕಾರಣಕ್ಕಾಗಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಗೌರ್ಮೆಂಟ್ ಪುಸ್ತಕಗಳನ್ನು ಓದಬೇಕು ಮತ್ತು ಅಲ್ಲಿ ಇರ್ತಕ್ಕಂಥ ಪ್ರಮುಖ ಅಂಶಗಳನ್ನು ನೋಟ್ ಮಾಡಿಕೊಳ್ಳೋದು ನಮ್ಮ ಎಲ್ಲರ ಜವಾಬ್ದಾರಿ ಅಂತಂದೇ ಹೇಳ್ಬೋದು. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ, ಒಂದೆರಡು ಮೂರು ತಿಂಗಳಲ್ಲಿ GPSTR 2024 ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕಾಗಿ ನಾವೇನು ಮಾಡಬೇಕು, ಇಂಥ ಎಲ್ಲ ಸಿಂಪಲ್ ಥಿಂಗ್ಸ್ಗಳು ಏನಿದಾವಲ್ಲ ಪಾಠದ ಹಿಂದ್ಗಡೆ ಇರ್ತಕ್ಕಂಥ ಪ್ರಮುಖ ಅಂಶಗಳಿವು. ಸೊ ಈ ರೀತಿ ಯಾವ್ಯಾವ ಇದಾವಲ್ಲ 6ರಿಂದ 10ನೇ ತರಗತಿಯಲ್ಲಿ ಅವನ್ನೆಲ್ಲ ತೆಗೆದುಕೊಂಡು ನೀವೇನು ಮಾಡಬೇಕು, ಫೈಂಡ್ ಔಟ್ ಮಾಡಿ ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಎಕ್ಸಾಮ್ಗೆ ಯೂಸ್ಫುಲ್ ಆಗ್ತವು ಅಂತಂದು ಹೇಳ್ತಾ, ಮತ್ತು ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಮ್ಮ ಚಾನಲ್ನ ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ನಮ್ಮ ಒಂದು ಐಡಿಯನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಅಲ್ಲಿ ಕೂಡ ನೀವೇನು ಮಾಡ್ಬೋದು, ಫಾಲೋ ಮಾಡಿದರೆ ನಿಮಗೆ ಅಲ್ಲಿ ಕೂಡ ರೀಲ್ಸ್ಗಳು, ವೀಡಿಯೋಸ್ಗಳು ಸ್ಟಡಿಗೆ ಸಂಬಂಧಪಟ್ಟಂಗೆ ಸಿಗ್ತಾವು ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.